ನೋಡಿ ಸ್ನೇಹಿತರೆ, ಇವರು ಕೆಂಗೇರಿ ಉಪನಗರ ನಿಯರು, ಇವರು ಟ್ಯಾಟೋ ಅಂತೆ. ಟ್ಯಾಟೋ ಹಾಕ್ಸೋರು ಇಲ್ಲಿ ಮರಕ್ಕೆ ಟ್ಯಾಟೋ ಹಾಕಿದ್ದಾರೆ ನೋಡಿ, ಈ ಥರ ಲೈಟಿಂಗ್ಸ್ ಬಿಟ್ಟು ಅದಕ್ಕೆ ಟ್ಯಾಟೋ ಹಾಕಿದ್ದಿರೋದು ಇವರು.
ಅಲ್ಲ, ಇದು ತೆಗೆದ್ಬಿಡೋಣ ಪ್ಲಗ್. ಇದು ಇದು ಸಪ್ರೇಟ್, ಅದು ಸಪ್ರೇಟು. ಆಮೇಲೆ ಇದು ತೆಗೆದ್ಬಿಟ್ಟು ಅಲ್ಲಿ ಬಿಟ್ಬಿಡೋಣ. ಹಂಗಲ್ಲಣ್ಣ, ನೋಡಿಲಿ ಅಣ್ಣ, ಇಲ್ಲಿ ಪ್ಲಗ್ ಇದು, ಇದು ಪ್ಲಗ್ಗು ಅಣ್ಣ. ಈ ಪ್ಲಗ್ ಬಿಚ್ಚಿ ಬಿಸಾಕ್ಬಿಡೋಣ ನಾವು, ವೈರ್ ತೆಗಿಯೋಣ ಆಚೆ.
ಅಲ್ಲಿ ಯಾರನ್ನ ಮುಟ್ಟಿದ್ರೆ ಟಚ್ ಆಗುತ್ತೆ,
ಇಲ್ಲ, ಪ್ಲಗ್ ಅಲ್ವಾ, ಹಂಗಾಗಿ ಅದೇನಂತ ಇದಿರೋದು.
ಟೇಪ್ ಹೊಡೆದ್ಬಿಡು ಪ್ಲಗ್ಗಿಗೆ ತಿರ್ಗಾ,
ಹ್ಞೂ,
ಅದೇ ಟೇಪ್ ಸುತ್ತ. ಬಟ್ ಹಂಗೆ ಸುತ್ತಕ್ಕಾಲ್ವೇ?
ಆಗ್ಲಿಲ್ಲ ಅಂದರೆ ಏನೋ ಒಂದು ಮಾಡೋಣ, ನಡಿ ನೋಡೋಣ. ಪ್ಲಗ್ ಅದು ಏನಾಗಲ್ಲ ಸಮಸ್ಯೆ. ಇರಿ ನಿಧಾನ, ಕರೆಂಟ್ ಗಿರೆಂಟ್ ಹೊಡಿತದೆ.
ಅದಕ್ಕೆ ಇಲ್ಲಿ ಇಟ್ಕೋತೀನಿ, ನಮ್ಮ ಮುಂದೆ ಬಂದ್ಬಿಡುತ್ತೆ.
ಎಲ್ಲಿ ಎಲ್ಲೈತೆ ಪ್ಲಗ್? ಹೇಳಿ ಅಣ್ಣ, ಆ ಕಡೆ ಹೇಳಿ.
ಇಲ್ಲಿ ಬಂತು ನೋಡ್ದಾ?
ಕರೆಂಟ್ ಯಾವ್ದ್ರಲ್ಲಿ ಐತೆ?
ಈ ಕಡೆ ನಿಮ್ಮ ಕೈಯಲ್ಲಿ ಇರೋದ್ರಲ್ಲಿ ಐತೆ.
ಹೌದಾ? ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ನಾನು ಟೇಪ್ ಹಾಕ್ಬಿಡ್ತೀನಿ.
ಅಣ್ಣ, ಚೂಪ್ ಇದೆ, ಹುಷಾರು. ಬಾಳೆಹಣ್ಣು ಕೆಳಗೆ ಹಾಕಕ್ಕೆ ಹೋಗ್ಬಿಟ್ರೆ
ಟೇಪ್ ಇಲ್ಲ ಐತೆ ನೋಡು ಗುರು. ಕಟ್ ಮಾಡು, ಅವ್ನಿಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಲ್ಲ.
ಮಾತಾಡೋ ಮಧ್ಯದಲ್ಲಿ
ಅವ್ನ ನಂಬರೇ ತೆಗಿತಾ ಇಲ್ಲಲ್ಲ ಫೋನು. ಮರ ಹಂಗೆ ದಪ್ಪ ಆಗಕ್ಕೋ ಹಂಗೆ ಟ ಫುಲ್ ಬಿಗಿ ಆಗ್ಬಿಟ್ಟೈತೆ.
ಕಟ್ ಮಾಡಿರೋದೆಲ್ಲ ಹೇಳು.
ಹಾಂ ನೋಡಿ ಸ್ನೇಹಿತರೆ, ಅದಕ್ಕೆ ನೆರಳು ಕೊಡೋದಲ್ಲ ಅಂತ ಅವ್ರಿಗೆ ಮರ ಬೇರೆ ರೆಂಬೆ ಎಲ್ಲ ಕಟ್ ಮಾಡಿರೋದು. ಹಾಂ, ನಾಚಿಕೆಟ್ಟಿನ ಸಂಗತಿ ನೋಡಿ. ನಮ್ಮ ಕೈಲಿ ಅಟ್ಲೀಸ್ಟ್ ಒಂದು ಏನು ಅದಕ್ಕೆ ನೀರು ಹಾಕೋಕ್ಕಾಗಿಲ್ಲ ಅಂದ್ರೂ ಅದಕ್ಕೆ ತೊಂದರೆ ಕೊಡಬಾರ್ದು ಮರಕ್ಕೆ. ಹತ್ತುತ್ಯ ನೋಡು, ಹತ್ಲಾ?
ಏನದು?
ನೋಡಿ ಸ್ನೇಹಿತರೆ, ನಮ್ಮ ವೃಕ್ಷ ರಕ್ಷಕರು ಸೋಮು ಅವರು ಮರನೇ ಹತ್ಬಿಟ್ಟಿದ್ದಾರೆ. ಎಲ್ಲ ತೆರವುಗೊಳಿಸಲಾಗಿದೆ ಇದು.
ಯಾಕೆ ಸರಿ ಸೈಡಿಗೆ ಅಣ್ಣ, ಸೈಡಿಗೆ ಕಟ್ಬೇಡ, ಇಲ್ಲಾಂದ್ರೆ ಕಟ್ಬಿಟ್ಟು ಜೋಕಾಲಿಗೆ ಹಾಕೋಣ. ಬಾ.